ನೋಡೆಯ ವಿಧಾನಸೌಧದ ಮುಂದೆ ಮಾಡ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು ಹಾಂ ಪೊಲೀಸ್ನವರು ಪೊಲೀಸ್ನವರು ಅಂದರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ ಹಾಂ ತಿಳಿಸ್ಬೇಕಾ ಬೇಡ ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಹಾ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಮಾಡಿ ತಿಳ್ಬೇಕ ಬೇಡ ಹಾ ಹೇಳಿಲ್ಲ ಅಲ್ಲ ಹೇಳಿರೋದು ಗೊತ್ತಾ ನಿಂಗೆ ನಾನು ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ಸರ್ಕಾರ ಏನು ತಪ್ಪು ಯಾರು ಮಾಡದೇವ್ ಮುಜುಗರ ಯಾಕಾಗುತ್ತೆ ನೋಡಪ್ಪ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ ಕುಂಭಮೇಳದಲ್ಲಿ ಇದು ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು ಕಟ್ಟಿದ ಕಟ್ಟಿದ್ದೀನಿ ಇನಾಗ್ರೇಷನ್ ಮಾಡಿದೆ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಐವತ್ತರವತ್ತು ಜನ ಸತ್ತೋದ್ರು ಕೇಳಿದ್ರ ನೀವು ಅವ್ರು ರಾಜೀನಾಮೆ ಕೊಟ್ರ ಬಿ ಜೆ ಪಿ ಅವ್ರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರೆ ಭಾಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ ಇಡೀ ದೇಶದಲ್ಲಿ ಹಿಂಗಿದೆ ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ಕಲ್ಪಿಸಲ್ಲ ನಂಬರ್ ಒನ್ ನಂಬರ್ ಟೂ ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗಿದೆ ಅವರು ಕೊಟ್ಟಾಗಿ ಈಸ್ಕೋಬೇಕಾಗುತ್ತೆ ಸೊ ಇದು ಪ್ರತಿ ವರ್ಷವೂ ಕೂಡ ನಡೀತಾ ಇರ್ತಕ್ಕಂಥ ರೀತಿ ಇದು ನಡೀತದೆ ಬಟ್ ನಾವು ಅನೇಕ ಸಾರಿ ಪತ್ರ ಬರೆದಿದ್ದೀವಿ ಬಿ ನಡೀತಾ ಇತ್ತಾ ಇಲ್ಲ ಅಂದ್ರೆ ಎನ್ ಡಿ ಎಲ್ ಬಂದ್ ಮೇಲೆ ನಡೀತಾ ಇದ್ದಾರೆ ಯು ಪಿ ರೋಗು ಹಿಂಗೆ ಇರ್ತದೆ ಯು ಪಿ ಎ ನಲ್ಲಿ ಎನ್ ಡಿ ಎ ನಲ್ಲಿ ಬಾತ್ ಇವತ್ತು ಬಿ ಜೆ ಪಿ ವಿಧಾ ಸಭಾ ವಿಜ ಪ್ರತಿಭಟ್ನೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು ಎ ಪಿ ಯು ಪಿ ನಿಮ್ಮ ಪ್ರಕಾರ ಏನಪ್ಪ ತಪ್ಪು ಎಲ್ಲ ಬಿ ಜೆ ಪಿ ಅವರು ಇವರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ನಿಮ್ಮ ಪ್ರಕಾರ ಇಲ್ಲ ಪೊಲಿಟಿಕಲ್ ಆಗಿ ನಾನು ಹೇಳ ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಧಮ್ಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಸಿ ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಇದ್ದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳು ಇರ್ತವೆ ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ಮತ್ತೆ ಅವ್ರು ಪೊಲೀಸ್ ಬಿಜೆಪಿಯವ್ರು ಏನು ಡಿಪೆಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆ ಡಿ ಎಸ್ನವರು ಮತ್ತು ಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು ಜುಡಿಷಿಯಲ್ ಎಂಕ್ವೈರಿ ಮಾಡಿದೆ ಅಂತ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಸರ್ ವಿಧಾನಸೌಧದ ಭದ್ರತಾ ಬಿಜೆಪಿ ಪತ್ರ ಬರೆದಿದ್ದಾರೆ ಸರ್ ಅಂದರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರ್ತಿದ್ದಾರೆ ಆಯ್ತಾ ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಫುಲ್ಫಿಲ್ ಮಾಡೋದು ಅವರು ಇಟ್ ಈಸ್ ಪೊಲೀಸ್ನವ್ರ ಕರ್ತವ್ಯ ಅಲ್ವಾ ಹಾಂ ಅದ ಏನಂತ ಬರ್ದಿದ್ರೆ ಗೊತ್ತ ನೀವು ಓದಿದ್ಯಾ ಪೂರಾ ಏನಂತ ಕೊನೆಯಲ್ಲಿ ಏನಂತ ಹೇಳಿದ ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಅದು ನನ್ನ ಹತ್ರ ಬಂದೇ ಇಲ್ಲ ಡಿ ಪಿ ಆರ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ಹೇಳಿದ್ರು ನಾನು ಕುಡಿ ಅಂತ ಹೇಳಿದೆ ಇಲ್ಲಿ ವಿಧಾನಸೌಧ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದ್ಯಾ ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಏನು ಆಗಿಲ್ಲವಲ್ಲ ಆಗಿದೆಯಾ ಹಾಂ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವರು ಯಾರು ಯಾರ್ರೀ ಹಾಂ ಪೊಲೀಸ್ ಪೊಲೀಸ್ನವರು ಬಂದೋಬಸ್ತ್ ಮಾಡೋದು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಯಾಕೆ ಸತ್ಯ ಏನ್ ಮಾಡಿದ್ದಾರೆ ಸತ್ಯವತಿ ಏನ್ ಮಾಡಿಲ್ಲ ಇಲ್ಲಿ ವಿಧಾನಸೌಧದಲ್ಲಿ ಏನ್ರಿ ವಿಧಾನಸೌಧದಲ್ಲಿ ಏನ್ ನಡೆದಿದೆ ಹೇಳಪ್ಪ ನೀನು ಏನು ಎರಡು ಕಡೆ ಆಗಿದಕ್ಕೆ ಸಮಸ್ಯೆ ಆಯ್ತು ಅಂತ ಯಾರ್ ಆತರ ಹೇಳಿದ್ರು ಅಲ್ಲ ಅನಾಲಿಸಿಸ್ ಅಲ್ಲಿ ಮತ್ತೆ ಆತರ ಅಲ್ಲ ಬರ್ಲಿಲ್ಲ ಮತ್ತೆ ನೀನೇ ಪ್ರಶ್ನೆ ಪಡ್ತೀಯ ಅಲ್ಲ ನೀನು ಲೆಟರ್ ಲೆಟರ್ ಓದ್ದವನು ನೀನೇ ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ತರ ಇಂಟರ್ಪ್ರಿಟ್ ಮಾಡ್ತೀಯ ಅದು ಬೇರೆ ಪ್ರಶ್ನೆಯ ರೊಡೆಯಾ ವಿಧಾನ ಮುಂದೆ ಮಾಡಿದ್ದು ಮಾಡ್ ಇರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು ಹಾಂ ಪೊಲೀಸ್ನವರು ಪೊಲೀಸ್ನವರು ಅಂದರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ರು ತಿಳಿಸಿದ್ರ ತಿಳಿಸ್ಬೇಕ ಬೇಡ ಹಾಂ ಸುಮ್ಮನೆ ನೀವು ಏನು ಕಣ್ಮುಚ್ಚಿಗೊಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಹಾ ಸರಿಯಾದ ರೀತಿಯಲ್ಲಿ ಭದ್ರತೆ ಮಾಡಿದ್ದೀವಿ ಇಲ್ಲವೋ ಅಂತ ತಿಳ್ಬೇಕ ಬೇಡ ಹಾ ಹೇಳಿಲ್ಲ ಅಲ್ಲ ಹೇಳಿರೋದು ಗೊತ್ತಾ ನಿನಗೆ ನಾನು ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಪ್ಸ್ ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ದರೆ ಅದು ಡಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಪ್ಸ್ ಶಿಪ್ಪಿಂಗ್ ಸಿದ್ದರಾಮಯ್ಯ ಆ್ಯಂಡ್ ಡಾರ್ಕ್ ಇಟ್ ಸ್ವಲ್ಪ ಶಿಪ್ಪಿಂಗ್ ಸರ್ ನೋಡಪ್ಪ ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟ್ರಿ ಹೇಳಿದ್ದಾರೆ ನನ್ಗೆ ಕೇಳಿದರು ಚೀಫ್ ಸೆಕ್ರೆಟ್ರಿ ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯಿತು ಮಾಡಿ ಅಂತ ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರ್ರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ನು ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ

ಯಾರು ನಿಮ್ಗೆಲ್ಲ ಅವರು ಹೇಳೋದು ಕೇಳ್ಕೊಂಡು ಹೇಳ್ತಾ ಅಲ್ಲ ಎಲ್ಲಿಂದ ಇಲ್ಲ ಇದ್ರು ಗೊತ್ತಿಲ್ಲ ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟರ್ಗೂ ಗೊತ್ತಿಲ್ಲ ನನಗೂ ಒಬ್ಬರಿಗೆ ಕೇಳ್ರಿ

ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತಾರೆ ಈಗ ತಾನೇ ಹೇಳಿದ್ರು ಡಿ ಜಿ ಪಿ ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು ಸರ್ಕಾರ ಏನ್ ತಪ್ಪು ಮಾಡ್ ಮುಜುಗರ ಯಾಕಾಗುತ್ತೆ ನೋಡಪ್ಪ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ ಕುಂಭಮೇಳದಲ್ಲಿ ಇದು ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು ಅವತ್ತೇ ಕಟ್ಟಿದ್ದಿನೇ ಇನಾಗ್ರೇಷನ್ ಮಾಡಿದೆ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಜನ ಸತ್ತೋದ್ರು ಕೇಳಿದ್ರ ನೀವು ಅವ್ರು ರಾಜೀನಾಮೆ ಕೊಟ್ರ ಬಿ ಜೆ ಪಿ ಅವ್ರು ಕೇಳಿದ್ರಾ ಓಲಿ ಕುಮಾರಸ್ವಾಮಿ ಕೇಳಿದ್ರಾ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರಿನ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಸೋಮಣ್ಣ ನೋಡಪ್ಪ ಬಿ ಜೆ ಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ನನಗೆ ಇವು ಯಾವ ಕೂಡ ಗೊತ್ತು ನನ್ನನ್ನು ಕರೆದ್ರು ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್ ನೀವು ಬರಬಹುದು ಅಂತ ಹೇಳಿದ್ರು ಆಯಿತು ಮಾಡಿ ಅಂತ ಹೇಳಿದೆ ಓಕೆ ಅಂತ ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದರು ನನಗೆ ನನಗೆ ಇಲ್ಲಿ ಕರೀಲಿಲ್ಲ ಸ್ಟೇಡಿಯಂ ಕರೀಲಿಲ್ಲ ವಿಧಾನಸೌಧಕ್ಕೆ ಕರೆದರು ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದರು ಸ್ಟ್ಯಾಂಪೀಡ್ ಆಗಿದೆ ಐದು ಮುಕ್ಕಾಲಿಗೆ ಗೊತ್ತಾದದ್ದು ಆಕ್ಚುಯಲಿ ಮೂರು ಐವತ್ತಕ್ಕಿನೇ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿದೆ ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ ಐದು ನಲವತ್ತೈದಕ್ಕೆ ಬರ್ಕಳಿ ಕರೆಕ್ಟಾಗಿ ನನಗೆ ಅಲ್ಲಿವರೆಗೆ ಸ್ಟ್ಯಾಂಪಿಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ ನಾನು ಹಿಂದೆ ಮಾಡಿದ ನಾರ್ಮಲ್ ನಲ್ಲಿ ಮಾಡಿದ್ದಾರೆ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು ಎಲ್ಲಿ ಸಂಭವಿಸಿರೋದು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ

ಯಾರ ಕಾಲದಲ್ಲೂ ಆಗಬಾರ್ದು ನಮ್ಮ ಕಾಲದಲ್ಲೂ ಆಗಬಾರ್ದು ಇಲ್ಲೇ ನೋಡಪ್ಪ ನಾನು ಆಗಬಾರದು ಅಂತ ಹೇಳಿದೀನಿ ಆಗಬಾರದು ಅಂತ ಹೇಳಿದೀನಿ ಪದ್ನೇ ಹದ್ನೇ ಪ್ರಶ್ನೆ ಕೇಳಿದ್ರೆ ಪುನಃ ಹದ್ನೇ ಪದೇ ಬೇರೊಂದು ರೀತಿಯಲ್ಲಿ ಕೇಳ ಆಗಬಾರದು ಪದ ಐ ರಿಪೀಟ್ ಐ ರಿಪೀಟ್ ಐ ರೀಟ್ ರೇಟ್ ಆಗಬಾರ್ದಾಗಿತ್ತು ಇದು ಅಹಿತಕರ ಘಟನೆ ಇಂಥ ಘಟನೆ ಆಗಬಾರ್ದಾಗಿತ್ತು ನಾನು ನಾನು ಚೀಪ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ ನಡೆದಿದೆ ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಹಾಂ ಪುನಃ ಅದನ್ನೇ ಕೇಳಿದಾಗ ಏನಾಯ್ತು ನಿನಗೆ ನೋವಾಗಿಲ್ವ ನನಗೂ ನೋವಾಗಿದೆ ಎಲ್ರಿಗೂ ನೋವಾಗಿದೆ ನಾನು ನೀನು ಒಬ್ಬನಿಗೆ ಅಲ್ಲ ಎಲ್ರಿಗೂ ನೋವಾಗಿದೆ ಇಡೀ ಸರ್ಕಾರಕ್ಕೆ ನೋವಾಗಿದೆ ಬಟ್ ಎಲ್ಲೋ ಯಾರು ಕಡೆ ಪೊಲೀಸ್ ಕಮಿಷನರ್ನ ಪಲಿಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದ್ರು ಅನ್ನೋ ಎಜೆಸ್ಟ್ ಕರೆ ಈಗ ಪೊಲೀಸ್ ಕಮಿಷನರು ಒಬ್ಬರೇ ಇಲ್ಲ ಸಸ್ಪೆಂಡ್ ಆಗಿದೆ ಐದು ಜನ ಸಸ್ಪೆಂಡ್ ಆಗಿದ್ದಾರೆ ಇಂಟ್ಲಿ ಇಂಟಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ ಗೊತ್ತಾಯ್ತಾ ನಾವು ಸಿರಿ ಕ್ರಮ ತಗೊಂಡಿದ್ದೀವಿ ಒಬ್ಬರನ್ನೇ ಮಾಡಿಲ್ಲ ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ ಅಡಿಷನಲ್ ಕಮಿಷನರ್ ಪೊಲೀಸ್ ಆಮೇಲೆ ಡಿ ಸಿ ಪಿ ಎ ಸಿ ಪಿ ಇನ್ಸ್ಪೆಕ್ಟರು ಎಲ್ಲರೂ ಮಾಡಿದ್ದೀವಿ

ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು ಅದಾದ ನಂತರ ಬೇಡ ಅಂತ ಹೇಳಿ ಲೆಟರ್ ಇದೆಯಲ್ಲ ಪ್ರಭಾಕರ ಎಲ್ಲ ನೋಡಿ ಇದು ಬಿಜೆಪಿ ಅವರು ಇದು ಬರ್ದಿದ್ಯಾ ನೀನು ಹೇಳಿದ್ಯಾ ಮತ್ತೆ ಅದನ್ನ ಕೇಳೇ ಇಲ್ಲ ಬರೀ ಇದನ್ನೇ ಕೇಳ್ತಾ ಇದೆಯಾ ನಿಮ್ಗೆ ಬೇಸರ ಆಗಿದ್ಯಾ ನಿಮ್ಗೆ ನೋವಾಗಿದ್ಯಾ ನಿಮ್ಗೆ ಇದಾಗಿದೆಯಾ ಇದು ನೋಡಪ್ಪ ಯಾರು ಹೇಳಿರೋದು ಇದು ಸುದ್ದಿ ಮಾಡಿದ್ವಿ ಅದು ಸುದ್ದಿ ಮಾಡಿದ್ವಿ ಬರೀ ಸುದ್ದಿ ಮಾಡಿದೆಯಾ ಅಷ್ಟೇ ದಿನಾ ಪರಿಸ್ಥಿತಿ ತೋರಿಸಿದ್ಯಾ ಎಲ್ಲಿ ತೋರಿಸಿದ್ಯಾ ನೋಡಪ್ಪ ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ ಯಾರು ಹೇಳ್ತಾ ಇರೋದು ಬಿಜೆಪಿ ಕರ್ನಾಟಕ ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅಧ್ಯಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ ಯಾರು ಹೇಳಿರೋದು ಈಗ ಹೇಳ್ತಾ ಹೇಳ್ತಾ ಇದು ಹೇಳ್ತಾ ಇದಾರ ನಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಯಾರು ಹೇಳಿರೋದು ಹೌದೇ ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ ಇದನ್ನ ಒತ್ತೇಳಪ್ಪ ಮೊದಲು ಒಂದು ವೇಳೆ ಒಂದು ವೇಳೆ ಪಿಯವ್ರಿಗೆ ಮಾಡಿ ವಿಧಾನಸೌಧದ ಮುಂದಗಡೆ ಮಾಡಿ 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 ಅಂತ ಹೇಳದೆ ಹೋಗಿದ್ರೆ ಪಿಯವರು ಬೇರೆ ಥರ ಬಣ್ಣ ಹಚ್ಚರು ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ಚತಿರ್ಲಿಲ್ಲ ಬೇರೆ ಥರ ಬಣ್ಣ ಹಚ್ಚುಂಡಿಚರ್ ಕೆಡಿಪಿ ಮೀಟಿಂಗ್ ಇದು ಟೆಕ್ನ ಗಡಿಬಿ ಮೀಟಿಂಗ್ ಅದು ಆಗ್ತಾ ಇರಲ್ಲ ಸರ್ ಯಾವ ಡಿಸ್ಟ್ರಿಕ್ಟ್ ಇನ್ ಚಾಡ್ಮಿನ್ಿಸ್ಟ್ರರೇ ಜೊತೆ ನಾವು ಜಸ್ರಾದು आवाज ಕೊಡ್ಬಹುದು ನಿಮಗೆ ಕ್ಷಣ ಮಾಡುತ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್